ಗೌಡ್ರು ನಮ್ಮೂರವರು, ಮಾಜಿ ಅಧ್ಯಕ್ಷರು, ಸುಳ್ಗೋಡು ಗ್ರಾಮ ಪಂಚಾಯತ್ ಕೇಳಲ್ಪಟ್ಟೆ. ಏನು ವಿಶೇಷ ಇವ್ರ ಸಾಧನೆಯನ್ನು ಒಂದೆರಡು ಮಾತನ್ನು ಹೇಳಿ. ನಮ್ಮ ದೇಶಕ್ಕೋಸ್ಕರ ಒಬ್ಬ ಸೈನಿಕನ್ನೇ ಕೊಟ್ಟಿದ್ದಾರೆ, ಒಂದೆರಡು ಮಾತು ಹೇಳಿ ನಮ್ಮ ತಂದೆಯವ್ರ ಬಗ್ಗೆ.
ಹೌದು ರಗಣ್ಣ, ಎಸ್ ಎ ಪುಟ್ಟಪ್ಪಗೌಡರು ಈಗ ಅವರು ಇಲ್ಲ, ದಿವಂಗತರಾಗಿದ್ದಾರೆ. ಆದರೆ ಅವರ ಆದರ್ಶಗಳು ಈ ಇನ್ನೂ ಇದೆ ಜೀವಂತವಾಗಿ. ಅವರು ಆ, ಸುಳುಗೋಡು ಗ್ರಾಮ ಪಂಚಾಯತಿ, ನಿಮ್ಮ ಆ, ಬೇಗದಹಳ್ಳಿ ಗ್ರಾಮದವರಾಗಿದ್ದು ಸುಳುಗೋಡು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿದ್ದರು. ಅವರ ಪ್ರೇರಣೆ ಇತ್ತು. ಆದರೆ ಅವರು ಎರಡು ಸಾವಿರದ ಹದಿನಾಲ್ಕು ಜನವರಿ ಇಪ್ಪತ್ತೆಂಟರಲ್ಲಿ ಆ, ಸಮಾಜ ಸೇವೆ ಮೂಲಕ ಉತ್ತಮ ಮುಖಿಯರಾಗಿದ್ದರು. ಅವರು ಡೆತ್ ಆದರು, ಅಕಸ್ಮಾತ್ ಹಾರ್ಟ್ ಅಟ್ಯಾಕ್ ಆಯಿತು. ನಾನು ಚೈನಾ ಬಾರ್ಡರ್ನಲ್ಲಿ ಮೂವತ್ತೆಂಟು ಡಿಗ್ರಿ ಮೈನಸ್ನಲ್ಲಿ ಡ್ಯೂಟಿ ಮಾಡ್ತಾ ಇದ್ದೆ. ಆ ನಂತರ ಅಲ್ಲಿಂದ ನಾನು ಸ್ಪೆಷಲ್ ವಿಮಾನದಲ್ಲಿ ಬೆಂಗಳೂರಿಗೆ ಬಂದು ಅವರ ಅಂತಿಮ ಸಂಸ್ಕಾರದಲ್ಲಿ ಪಾಲ್ಗೊಂಡೆ ಮೂರು ದಿನದ ನಂತರ. ಅಂತ ಒಂದು ಆ, ತಂದೆ ಪ್ರಾಮಾಣಿಕ ಆ, ಕತೆ. ಯಾಕಂದ್ರೆ ಪ್ರಾಮಾಣಿಕತೆಯಿಂದ ಇದ್ದಕ್ಕೆ ಒಂದು ದೇಶದಲ್ಲಿ ಯೋಧನನ್ನಾಗಿ ಇವತ್ತು ನನ್ನ ತಂದೆ ಆ, ಜನ್ಮ ಕೊಟ್ಟಿದ್ದಾರೆ. ತುಂಬ ಹೆಮ್ಮೆ ಇದೆ. ಅವರ ಸಮಾಜ ಸೇವೆ ಸ್ಫೂರ್ತಿ, ಒಬ್ಬ ದೇಶಕ್ಕೆ ಯೋಧನ ಕೊಟ್ಟು ಇಪ್ಪತ್ತೈದು ವರ್ಷಗಳ ಸೇವೆ ನಂತರ ಒಬ್ಬ ಸಮಾಜ ಸೇವಕನನ್ನಾಗಿ ಮಾಡಿರ್ತಕ್ಕಂಥ ನನ್ನ ತಂದೆಗೆ ತುಂಬ ಎಷ್ಟು ಹೇಳಲಾಗದ ಒಂದು ಕೃತಜ್ಞತೆ ಅನ್ಬೋದು. ಆ, ಮತ್ತೆ ನನ್ನ ಒಂದು ಸೈನಿಕ ವೃತ್ತಿಯಲ್ಲಿ ಅವರಿಗೆ ಒಂದು ಸಲ್ಯೂಟ್ ಯಾವಾಗಲೂ ಇರ್ತದೆ. ಆ, ಎಷ್ಟೋ ಇಪ್ಪತ್ತೇಳು ರಾಜ್ಯ ಇರ್ಬೋದು, ಎಂಟು ದೇಶಗಳಲ್ಲಿ ಆ, ಸೇವೆ ಮಾಡಲಿಕ್ಕೆ ನಮ್ಮ ತಂದೆ ಪ್ರೇರಣೆಯಾಗಿದ್ದರು ಅಂತ ನಾನು ಹೇಳಿದ್ದೇನೆ.
Thank you sir.